Hi friends, welcome to Vaibhava Entertainment channel.
ಇದೊಂದು ಚಿಕ್ಕ Butter Fruit ಗಿಡ. ಏನು 100 ಪ್ಲಾಂಟೇಶನ್ ಟೆಸ್ಟಿಮನಿ ಕೊಟ್ಟಿದ್ದೀನಿ, ಅದರಲ್ಲಿ ಒಂದು ಗಿಡದ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ.
2 ವರ್ಷದ ಗಿಡ.
2 ವರ್ಷದ ಗಿಡ. ಪ್ರಕಾಶಣ್ಣ ನಾನು ಇಲ್ಲೇ ಇದ್ದೀವಿ, ಕಳೆದ 5 ವರ್ಷದಿಂದ ಅವ್ರು ಬಳಸ್ತಾ ಇದ್ರು. ಈ ಗಿಡದಲ್ಲಿ ಒಂದು Butter Fruit ಅಂದರೆ ಒಂದು ಗಿಡಕ್ಕೆ ಒಂದು 10 ಕಾಯಿನೋ 20 ಕಾಯಿನೋ ಒಂದು 30 ಕಾಯಿನೋ ಬಿಡುತ್ತೆ. ಬಟ್ ಈ ಗಿಡ ಒಂದು 300 ಕಾಯಿ ಬಿಟ್ಬಿಟ್ಟಿದೆ. ಅದು ಒಂದು ಸೀಸನ್ನು, ಈ ಟೈಮಲ್ಲಿ ಬಿಡೋಂಗಿಲ್ಲ. ಒಳ್ಳೆ ದ್ರಾಕ್ಷಿ ಗೊಂಚಲ್ ರೀತಿ ಎಲ್ಲ ಕಡೆ ಕಾಯಿಗಳು ಭಾರ ಆಗಿದೆ ಈ ಗಿಡಕ್ಕೆ. ಯಾಕಪ್ಪ ಭಾರ ಆಗಿದೆ ಅಂತ ಹೇಳಿದ್ರೆ, ಅನ್ಸೀಸನ್ ಟೈಮಲ್ಲಿ ಇಷ್ಟು ಸಂಪದ್ಭರಿತವಾಗಿ ಯಾಕೆ ಬಂತ ಹೇಳಿದ್ರೆ, ಇವರು ಒಂದು ಚೂರು ಕೆಮಿಕಲ್ ಬಳಸಿಲ್ಲ. ಸಂಪೂರ್ಣವಾಗಿ ಬಳಸಿರೋದೆಲ್ಲ ನಮ್ಮ ಆ್ಯಡ್ ಶಾಪ್ನ DNC 90 ಮತ್ತು ಕ್ರಾಪ್ಸುದ ಗ್ರ್ಯಾನುವಲ್ನ ನೆಡಬೇಕಾದ್ರೆ ತಾಳಿಗೆ 2-2 kg ಕೊಟ್ಟಿದ್ದಾರೆ. ಸಾವಯವ ಗೊಬ್ಬರದಲ್ಲಿ ಬಳಸಿ, ತಿಪ್ಪೆ ಗೊಬ್ಬರದಲ್ಲಿ ಬೆರೆಸಿ. ಅದಾದಮೇಲೆ ಡ್ರಿಪ್ಪಲ್ಲಿ ಸಂಪೂರ್ಣವಾಗಿ DOGIT spray ಮಾಡೋದು, ಕ್ರಾಪ್ಸುದ ಲಿಕ್ವಿಡ್ನ ಸ್ಪ್ರೇ ಮಾಡೋದು, ಡ್ರಂಚ್ ಕೊಡೋದು, ಡ್ರಿಪ್ ಕೊಡೋದು, ಈ ಥರ ಮಾಡ್ತಾ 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 ಹೋಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಿಖಿಲ್ ಅವರು ಆ ಕಡೆಯಿಂದ ಬನ್ನಿ ನೋಡಿ, ಇಲ್ಲೊಂದು ಜಸ್ಟ್ ಎಕ್ಸಾಂಪಲ್ಲು. ಒಳ್ಳೆ ದ್ರಾಕ್ಷಿ ಗೊಂಚಲ್ ರೀತಿ ಇವತ್ತು ಇಲ್ಲೊಂದು ದಪ್ಪಕಾಯಿನೂ ಇದೆ ನೋಡಿ. ದ್ರಾಕ್ಷಿ ಗೊಂಚಲ್ ರೀತಿ ಇವತ್ತು Butter Fruit ನೋಡ್ತಾ ಇದ್ದೀರಿ. ಇಂಥ ಒಂದು ಅದ್ಭುತವಾದಂಥ ಇಳುವರಿ ನಾನು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್,
ಇದು 3 ಕಾಯಿ ತಡೆಯೋ ಶಕ್ತಿ ಇದೆಯಾ ಈ ಸ್ಟೆಮ್ಗೆ? ಅದಕ್ಕೆ
ಸಾಧ್ಯನೇ ಇಲ್ಲ. ಒಂದು ಕಾಯಿ ಮಿನಿಮಮ್ ಅರ್ಧ kg ಬರುತ್ತೆ.
ಖಂಡಿತ
ಇದು ಒಂದರಲ್ಲೇ ನಿಖಿಲ್ ಅವ್ರು ಹೇಳೋ ರೀತಿ ಒಂದು 70 ಕಾಯಿ ಇದೆ. 70 ಕಾಯಿ ಇಂಟು ಅಂತ ಅರ್ಧ kg, 7 ಇಲ್ಲಿ 35, ಅಲ್ಲಿಗೆ 35 kg ಆಯಿತು.
ಖಂಡಿತ ಸರ್. ಹ್ಞೂ
35 kgನ ಇದೊಂದು ಕೊಂಬೆ ತಡೀತದ?
ಅದೊಂದು 12 mm ಸ್ಟೆಮ್ ಬರ್ಬೋದು ಅಷ್ಟೇ, ಅದು 12 ಮಿಲಿಮೀಟರು.
12 mm ಸ್ಟೆಮ್ಮು 35 kgನ ತಡೀತದ? ತಡೆಯೋಕ್ಕಾಗೋದೇ ಇಲ್ಲ, ಮುರಿದೋಗುತ್ತೆ.
ಖಂಡಿತ
ಅದಕ್ಕೆ ನಿಖಿಲ್ ಅವ್ರು ಏನು ಹೇಳಿದ್ರು, ಸರ್ ಇದು ದ್ರಾಕ್ಷಿ ಗೊಂಚಲ್ ರೀತಿ ಇರೋದು ನೋಡಿದ್ರೆ ನಾವು ಇದಕ್ಕೆ ಟೊಮೊಟೊ ಕಟ್ತಾರಲ್ಲ ಆ ರೀತಿ ದಾರ ಕಟ್ಟಬೇಕಾಗತ್ತೆ.
ಏನು ಕಟ್ಟಿ ಯಾವ ದಾರ ಕಟ್ಟೋದು?
ಟೊಮೊಟೊ ಕಟ್ಟಂಗೆ ದಾರ ಕಟ್ಟಿ ನಾವು ಮೇಲ್ಗಡೆ ಕಬ್ಬಣದ ರಾಡ್ ಹಾಕಿ ದಾರ ಕಟ್ಟಿ ಕಟ್ಟಿ ನಿಲ್ಲಿಸ್ಬೇಕಾಗತ್ತೆ.
ಖಂಡಿತ ಸರ್, ಅದು ನೋಡಿದ್ರೆ ಹಾಗೆ ಅನಿಸ್ತಾ ಇದೆ.
ಅಷ್ಟು ಚೆನ್ನಾಗಿ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ನಿಖಿಲ್ ಅವ್ರು ಒಂದೇ ಮಾತು ಹೇಳ್ತಾರೆ, ಕೆಮಿಕಲ್ ಬಳಸದೇ ಇರುವಂಥ ಪರಿಣಾಮ ಮಣ್ಣಲ್ಲಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಯಿತು, ಮಣ್ಣಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಯಿತು, ಮಣ್ಣಲ್ಲಿ pH create ಆಯಿತು, ಮಣ್ಣು ಫಲವತ್ತತೆ ಆಯಿತು. ಒಂದು ಚೂರು ಕೆಮಿಕಲ್ ಬಳಸದೇ ಇರುವಂಥ ಕಾರಣ ಅನ್ಸೀಸನಲ್ಲೂ ಕೂಡ ಇವತ್ತು Butter Fruit ಮೈ ತುಂಬ ಕಾಯಿಗಳನ್ನ ಇವತ್ತು ಇಳುವರಿ ಕೊಟ್ಟಿದೆ. ಒಂದು ಕಾಯಿ ಉದ್ರಲ್ಲ. ಬೇರೆ ಅಲ್ಲಿ 100 ಕಾಯಿ ಬಿಟ್ಟರೆ ಒಂದು 50% ಉದುರೋಗುತ್ತೆ, ಬಟ್ ಇಲ್ಲಿ ಒಂದು ಕಾಯಿ ಉದ್ರಿಲ್ಲ. ಇದೆಲ್ಲ ವೆರಿ ಗುಡ್ ಟೆಸ್ಟಿಮೋನಿ ಅಂತ ತಿಳ್ಕೊಳ್ಳಿ. ನಿಖಿಲ್, ಏನು ಹೇಳಿಕ್ಕೆ ಬಯಸ್ತೀರಿ ನೀವು?
ಸರ್, ಈ ಕಾಯಿಗಳು ನೋಡಿ ತುಂಬ ಖುಷಿ ಆಗುತ್ತೆ. ತೋಟ 2 ವರ್ಷಕ್ಕೆ ಈ ಥರ ಕಾಯಿ ಬಿಟ್ಟಿದೆ ಅಂದರೆ ತುಂಬ ಖುಷಿ ಆಗುತ್ತೆ.
ಹೌದು,
ರೈತರು ತಿಳ್ಕೊಬೇಕಾಗಿರೋದಿಷ್ಟೇ, ನಾವು ಈಗ ಒಂದು ಗಾದೆನೇ ಇದೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗುತ್ತೆ ಅಂದ ಹಾಗೆ ಚಿಕ್ಕ ವಯಸ್ಸಿನಿಂದ ನಾವು ಆರ್ಗ್ಯಾನಿಕ್ನ ಮೇಂಟೈನ್ ಮಾಡ್ತಾ ಬಂದರೆ ಖಂಡಿತ ಸಕ್ಸಸ್ ಆಗುತ್ತೆ.
ಓಕೆ,
ರೈತರು ಏನು ಮಾಡಿ ತಪ್ಪು ಮಾಡ್ತಾರೆ ಅಂದರೆ ಒಂದು ಸಲ ಬಳಸ್ತಾರೆ ಕೆಮಿಕಲ್ ಆರ್ಗ್ಯಾನಿಕ್ನ, ವರ್ಕ್ ಆಗಿಲ್ಲ ಬಿಟ್ಬಿಡ್ತಾರೆ. ಅದು ನಮ್ಮ ಕಾಲಮಾನದಿಂದ ಬರೀ ಕೆಮಿಕಲ್ನ ಬಳಸಿ ಬಳಸಿ ರೂಢಿಯಾಗಿ ರೈತರಿಗೆ ಮೂಟೆ ಗೊಬ್ಬರ ಇಡಿಸಿ ಇಡಿಸಿ ಅಭ್ಯಾಸ ಆಗ್ಬಿಟ್ಟು ಹಂಗೆ ಹಾಳಾಗಿದ್ದಾರೆ.
ನಾವು ಖಂಡಿತ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಬ್ಯಾಲೆನ್ಸ್ ಮಾಡೋದಲ್ಲಿ ಸಕ್ಸಸ್ ಖಂಡಿತ ಆಗುತ್ತೆ.
ಆಗುತ್ತೆ. ಓ, ನಿಖಿಲ್ ಅವರೇ, ನಾನು ಈ ಟೆಸ್ಟಿಮೋನಿಗೆ ನಿಮ್ಮ ಫೋನ್ ನಂಬರ್ ಹಾಕ್ತೀನಿ, ನಿಮ್ಮ ನೇಮ್ ಹಾಕ್ತೀನಿ. ರೈತರುಗಳು ಫೋನ್ ಮಾಡಿದ್ರೆ ನೀವು ಅವ್ರಿಗೆ ಗೈಡ್ ಮಾಡ್ತೀರಾ?
ಖಂಡಿತ ಸರ್, ಖಂಡಿತ.
Yes, thank you, thank you very much. ಮತ್ತೊಮ್ಮೆ ನಾನು ಒಂದು ಬಟರ್ ಫ್ರೂಟ್ ಪ್ಲಾಂಟೇಷನನ್ನು ನಾವು ಇವತ್ತು ಪರಿಚಯಿಸಿದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಪ್ರಕಾಶ್ ಅಣ್ಣ ಮತ್ತು ನಿಖಿಲು ಅವ್ರಿಗೆ ಮತ್ತೊಮ್ಮೆ ಆಡ್ ಶಾಪ್ ರಿಟೇಲ್ ಲಿಮಿಟೆಡ್ ಪರವಾಗಿ, CMD sir ಪರವಾಗಿ ಧನ್ಯವಾದಗಳನ್ನ ಹೇಳೋಣ. Thank you, thank you so much sir, thank you.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್, ಶೇರ್ ಅಂಡ್ ಕಾಮೆಂಟ್ ಮಾಡಿ.